ಅಮೆರಿಕದಿಂದ ಬಂದಂತ ಡಿಕೆ ಶಿವಕುಮಾರ್ ಒಂದು ಮಹಾ ಶಪಥವನ್ನ ರಾಜಕೀಯವಾಗಿ ಮಾಡಿದ್ದಾರೆ. ಬಹುಶಃ ಅವರ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಇದು ಬಹಳ ದೊಡ್ಡ ಶಪಥ. ಯಾವುದು ಆ ಶಪಥ? ಯಾವ ಕಾರಣಕ್ಕಾಗಿ ಡಿಕೆ ಶಿವಕುಮಾರ್ ಇಂಥದ್ದೊಂದು ಶಪಥ ಮಾಡುವಂತ ತೀರ್ಮಾನಕ್ಕೆ ಬಂದರು? ಅದರ ಪರಿಣಾಮ ಏನು? ಏನಾಗ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ? ಎಸ್, ಆ ಎಲ್ಲ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಡಿಕೆ ಶಿವಕುಮಾರ್ ಸುತ್ತ ಈಗ ರಾಜ್ಯ ರಾಜಕಾರಣದ ಒಂದು ದೊಡ್ಡ ಬೆಳವಣಿಗೆ ಈಗ ಸುತ್ತ ಇದೆ. ಯಾವುದು ಅದು? ಕಾಂಗ್ರೆಸ್ನ ಆಂತರಿಕ ಬೆಳವಣಿಗೆ. ಅದರಲ್ಲೂ ಕೂಡ ಮುಂದಿನ ಮುಖ್ಯಮಂತ್ರಿ ಪಟ್ಟದ ಸುತ್ತ ನಡೀತಾ ಇರುವಂತಹ ಎಲ್ಲ ರಾಜಕೀಯ ಬೆಳವಣಿಗೆಗಳು. ಯಾಕಂದ್ರೆ ಡಿಕೆ ಶಿವಕುಮಾರ್ ಅವರು ಯಾವಾಗ 2023ರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂತೋ ಆಗಲೇ ಮುಖ್ಯಮಂತ್ರಿ ಆಗಬೇಕು ಅಂತ ಪಟ್ಟು ಹಿಡಿದಿದ್ರು. ಆದರೆ ಹೈಕಮಾಂಡ್ ಮನವೊಲಿಸ್ತು, ಸಿದ್ದರಾಮಯ್ಯನವರಿಗೆ ಈಗ ಅವಕಾಶ ಕೊಡಬೇಕು ಅಂತ ಒಪ್ಕೊಂಡ್ರು. ಆದರೆ ಈಗ ಡಿಕೆ ಶಿವಕುಮಾರ್ ಅವರು ಒಂದು ಅವಕಾಶಕ್ಕಾಗಿ ಕಾದು ನಿಂತಿದ್ದಾರೆ. ಅದೇ ಸಂದರ್ಭದಲ್ಲಿ ಒಂದು ಶಪಥವನ್ನೂ ಮಾಡಿದ್ದಾರೆ ಅಂತ ನಾನು ಹೇಳಿದೆ. ಯಾವುದು ಆ ಶಪಥ? ನೋಡಿ, ಡಿಕೆ ಶಿವಕುಮಾರ್ ಅವರ ಶಪಥ ಚನ್ನಪಟ್ಟಣ ಉಪಚುನಾವಣೆಗೆ ಸಂಬಂಧಪಟ್ಟಂತಹ ಶಪಥವಿದು. ಅದೇನೇ ಆಗಲಿ, ಅದು ಎಂಥ ರಾಜಕೀಯ ಸವಾಲನ್ನೇ ಎದುರಿಸಬೇಕಾಗಿ ಬರಲಿ, ಅದಕ್ಕಾಗಿ ಎಷ್ಟೇ ಖರ್ಚು ಮಾಡಬೇಕಾಗಿ ಬರಲಿ, ಯಾರನ್ನೇ ರಾಜಕೀಯವಾಗಿ ಬಲಿ ಹಾಕಬೇಕಾಗಿ ಬರಲಿ, ಅದೇನೇ ಬರಲಿ, ಅದೇನೇ ಇರಲಿ, ಅಂತಿಮವಾಗಿ ಚನ್ನಪಟ್ಟಣ ಉಪಚುನಾವಣೆಯನ್ನ ಗೆಲ್ಲಲೇಬೇಕು ಅನ್ನುವಂಥ ಶಪಥವನ್ನ ಡಿಕೆ ಶಿವಕುಮಾರ್ ಮಾಡಿದ್ದಾರೆ. ಯಾಕೆ ಇಷ್ಟರ ಮಟ್ಟಿಗೆ ಹಠ ತೊಟ್ಟಿದ್ದಾರೆ? ಎಸ್, ನಾ ಈಗಾಗಲೇ ಅದಕ್ಕೆ ಉತ್ತರ ನಿಮಗೆ ಹೇಳಿದೆ. ಅದಕ್ಕೆ ಬೇರೆ ಏನೂ ಕಾರಣ ಅಲ್ಲ, ಅದಕ್ಕೆ ಕಾರಣ ಮುಖ್ಯಮಂತ್ರಿ ಪಟ್ಟ. ನೋಡಿ, ಚನ್ನಪಟ್ಟಣದ ಉಪಚುನಾವಣೆ ಇದೆಯಲ್ಲ, ಡಿಕೆ ಶಿವಕುಮಾರ್ ಅವರಿಗೆ ಬರೀ ಒಂದು ಬೈ ಎಲೆಕ್ಷನ್ ಅಲ್ಲ ಅದು. ಹೌದು, ಅವರ ಮುಖ್ಯಮಂತ್ರಿ ಪಟ್ಟದ ಕನಸನ್ನ, ಅದರ ಹಾದಿಯನ್ನ ತೆರೆದಿಡುವಂತಹ ದೊಡ್ಡ ಚುನಾವಣೆ. ಆ ಚುನಾವಣೆ ಗೆದ್ರೇನೆ ಡಿಕೆ ಶಿವಕುಮಾರ್ ಈಗೇನು ಕನಸು ಕಾಣ್ತಾ ಇದಾರಲ್ಲ, ತಾನೇ ಮುಖ್ಯಮಂತ್ರಿ ಆಗಬೇಕು ಅಂತ ಸಿದ್ದರಾಮಯ್ಯನವರ ನಂತರ, ಅದಕ್ಕೆ ಅಲ್ಲವರಿಗೆ ಒಂದು ಹೆಜ್ಜೆ ಸಿಗುತ್ತೆ. ಮತ್ತದು ಬಹಳ ಪ್ರಮುಖವಾದ ಹೆಜ್ಜೆ ಆಗಿರುತ್ತೆ. ಒಂದು ವೇಳೆ ಸೋತ್ರೆ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಲ್ಲುತ್ತಂದ್ರೆ, 2013ರಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ KPCC ಅಧ್ಯಕ್ಷರಾಗಿದ್ದು, ಆಗ ಕಾಂಗ್ರೆಸ್ಗೆ ಬಹುಮತ ಬಂದರೂ ಕೂಡ ಸ್ವತಃ ಅವರೇ ಸೋತಿದ್ರಲ್ಲ, ಹೆಚ್ಚು ಕಡಿಮೆ ಆ ಲೆವೆಲಿಗೆ ಬಂದ್ಬಿಡುತ್ತಿದ್ದು. ಅದು ಡಿಕೆ ಶಿವಕುಮಾರ್ ಅವರಿಗೆ ಚೆನ್ನಾಗಿಯೇ ಗೊತ್ತಿದೆ. ಅದೇ ಕಾರಣಕ್ಕಾಗಿ ಅವರು ಅದೇನೇ ಆಗಲಿ ಚನ್ನಪಟ್ಟಣವನ್ನ ಈ ಬಾರಿ ಗೆಲ್ಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅದೇ ಶಪಥ ಮಾಡಿದ್ದಾರೆ. ಅದಕ್ಕಾಗಿಯೇ ನೀವು ಅವರು ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯವೋ ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ನೋಡಿ, ವಿಧಾನಸಭಾ ಚುನಾವಣೆಯಲ್ಲೇ ಅವರು ಬಹಳ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ನ ಮಾಡಾಯ್ತು. ಅದೇ ಕಾರಣಕ್ಕಾಗಿ CM ಪಟ್ಟವನ್ನು ಅವ್ರು ಕ್ಲೈಮ್ ಮಾಡಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಇನ್ವೆಸ್ಟ್ಮೆಂಟ್ ಆಯಿತು. ಸಿದ್ದರಾಮಯ್ಯನವರು ಹಾಗೂ DK Shivakumar ಇವರಿಬ್ಬರದ್ದೇ ಬಹುದೊಡ್ಡ ಪಾತ್ರ ವಿಧಾನಸಭೆ ಚುನಾವಣೆ ಆಗಿರ್ಬೋದು, ಲೋಕಸಭೆ ಚುನಾವಣೆ ಆಗಿರ್ಬೋದು. ಹೀಗಿರುವಾಗ ಅವರು ಒಂದು ನ್ಯಾಚುರಲ್ ಜಸ್ಟಿಸ್ ನನಗೆ ಸಿಗಬೇಕು ಅನ್ನುವಂಥ ಪಟ್ಟನ್ನು ಹೈಕಮಾಂಡ್ ಮುಂದೆ ಹಾಕ್ತಾ ಇದ್ದಾರೆ. ಅಮೆರಿಕದಲ್ಲಿ ರಾಹುಲ್ ಗಾಂಧಿ ಅವರಿಗೂ ಅದನ್ನೇ ಹೇಳಿ ಬಂದಿದ್ದಾರೆ. ಹೇಳಿ ಬಂದ ನಂತರ ಇಲ್ಲಿ ಬಂದು ನನ್ನ ನಾಯಕನನ್ನ ನಾನು ಭೇಟಿ ಆಗಲಿಕ್ಕೆ ಯಾರ ಅಪ್ಪಣೆ ತಗೋಬೇಕು ಅಂತ ಕೇಳಿದ್ದಾರೆ. ಅಂದ್ರೆ ಅಲ್ಲಿ ರಾಜಕೀಯವಾದ ಮಾತುಕತೆ ಮಾಡಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಉಳಿದಿಲ್ಲ. ಈಗ ಅವರಿಗೆ ಇರುವಂತ ಒಂದು ಕಟ್ಟ ಕಡೆಯ ಸವಾಲು ಅಂದ್ರೆ ಚನ್ನಪಟ್ಟಣದ ಗೆಲುವು. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ತಾನೇ ಕ್ಯಾಂಡಿಡೇಟ್ ಅಂತ DK Shivakumar ಹೇಳ್ಕೊಂಡು ಓಡಾಡ್ತಾ ಇರೋದೇ ಅದೇ ಕಾರಣಕ್ಕಾಗಿ. ಅಲ್ಲಿ ಯಾರನ್ನೇ ಕ್ಯಾಂಡಿಡೇಟ್ ಮಾಡ್ಬೋದು, ಆದರೆ ಆ ಸೋಲು ಅಥವಾ ಆ ಗೆಲುವು DK Shivakumar ಅವರಿಗೆ ಹಣೆಪಟ್ಟಿಯಾಗಿ ಬರುತ್ತೆ. ಹೀಗಿರುವಾಗ ಅದನ್ನೊಂದು ಕಿರೀಟ ಮಾಡ್ಕೋಬೇಕು ಅಂತ ಹೇಳಿ DK Shivakumar ರೆಡಿಯಾಗಿದ್ದಾರೆ. ಅದಕ್ಕೆ ಸ್ವತಃ ತಾನೇ ಕ್ಯಾಂಡಿಡೇಟ್ ಅಂತ ಹೇಳ್ತಾ ಇರೋದು. ಅದೇ ಕಾರಣಕ್ಕಾಗಿ DK Suresh ಅವ್ರನ್ನ ಅಲ್ಲಿ ಮುಂದೆ ಬಿಟ್ಟಿರೋದು. ಅದೇ ಕಾರಣಕ್ಕಾಗಿ ಅಲ್ಲಿ ಒಂದ ಎರಡ ಕಾರ್ಯಕ್ರಮಗಳು, ಅದು ಆಶ್ರಯ ಯೋಜನೆದ್ದಾಗಿರ್ಬೋದು, ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗವನ್ನು ಕೊಡಿಸುವಂಥದ್ದಾಗಿರ್ಬೋದು ನಿರುದ್ಯೋಗಿಗಳಿಗೆ, ಹಾಗೆ ಯಾವ್ಯಾವ ಯೋಜನೆಗಳೆಲ್ಲ ಹಳ್ಳ ಹಿಡಿದಿತ್ತು ಅವೆಲ್ಲವನ್ನು ಕೂಡ ಮತ್ತೆ ಪುನರ್ ಪರಿಶೀಲನೆ ಮಾಡಿ ಚಾಲನೆ ಕೊಡ್ತಾ ಇರುವಂಥದ್ದಾಗಿರ್ಬೋದು. ಇವೆಲ್ಲ ಮಾಡ್ತಾ ಇರೋದು ಅವರು ಚನ್ನಪಟ್ಟಣದ ಗೆಲುವಿಗಾಗಿ. DK Shivakumar ಅವರ ಈ ಶಪಥ, ಚನ್ನಪಟ್ಟಣದ ಗೆಲುವಿನ ಶಪಥ, ಕೇವಲ ಚನ್ನಪಟ್ಟಣದಲ್ಲಿ ಶತಪಥ ಹೆಜ್ಜೆ ಹಾಕ್ಲಿಕ್ಕೆ ಮಾತ್ರ ಸೀಮಿತ ಆಗುತ್ತಾ ಅಥವಾ ಮುಖ್ಯಮಂತ್ರಿ ಪಟ್ಟದ ಮಾರ್ಗವಾಗಿ ಪರಿವರ್ತನೆ ಆಗುತ್ತಾ? ಚನ್ನಪಟ್ಟಣದ ಗೆಲುವನ್ನ ಅವರು ಮುಖ್ಯಮಂತ್ರಿ ಪಟ್ಟದ ಗೆಲುವಾಗಿ ಪರಿವರ್ತನೆ ಮಾಡಿಕೊಳ್ಳಬಹುದಾ? ಚನ್ನಪಟ್ಟಣವನ್ನ ಗೆಲ್ಬೋದಾ ಅವರು ಬೇಸಿಕಲಿ? ಯಾಕಂದ್ರೆ ನೋಡಿ, ಒಂದು ಕಡೆ ಕುಮಾರಸ್ವಾಮಿ ಅವರು ಅಲ್ಲಿ ಶಾಸಕರಾಗಿದ್ದವರು, ಈಗ ಕೇಂದ್ರ ಮಂತ್ರಿ ಆಗಿದ್ದಾರೆ, ಜೊತೆಗೆ ಬಿಜೆಪಿಯ ಬೆಂಬಲ ಇದೆ. ಹೀಗಿರುವಾಗ JDS BJP ಮೈತ್ರಿ ಅಭ್ಯರ್ಥಿಯನ್ನ ಸೋಲಿಸಿ DK Shivakumar ಅವರು ಗೆಲುವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳಬಹುದಾ? ಆ ಮೂಲಕ CM ಪಟ್ಟಕ್ಕೆ ಕ್ಲೈಮ್ ಮಾಡಬಹುದಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.